ಏನಿದೆ ಆ ಪೇಪರ್ ಅವ್ರದ್ದೇ ತೆಗ್ದಾಕು.
ಎಲ್ಲಣ್ಣ ಯಾವ ಯಾವಾಗ ತುಂಬ್ಕೊಂಡಿದ್ದಣ್ಣ ನೀವು ಇದು?
ಹಾಂ, ಇವತ್ತೇ ಈಗ ತುಂಬ್ಕೊಂಬಂದಿರೋದು.
ಪೆನಾಲ್ಟಿ ಕಟ್ತೀರಾ ಅಂದ್ರೆ ಹಾಕೋಲ್ಲ, ಎಲ್ಲ ಹೊರಗಡೆ ಹಾಕ್ಬಿಡ್ತೀನಿ. ಯಾರು ನಿಮ್ ದುಡ್ಡಿದೆಯಲ್ಲ, ನಮ್ಗೇನ್ ಗೊತ್ತು?
ಯಾವ್ದಾದ್ರು ತಂದಾಕ್ತಾ ಇಲ್ಲ.
ಯಾವ ಎರಡು ಎರಡು ಹಾಕಿದ್ರು ಸರಿ, ಹತ್ತು ಹಾಕಿದ್ರು ಒಂದೇ. ಕಸ ಹಾಕಿದ್ರೆ ತಾನೇ ಅಲ್ಲಿ? ಮತ್ತೆ ಇದೆಲ್ಲ ಎಲ್ಲಿದಮ್ಮ ಇದು? ಮತ್ತೆ ಇದ್ಯಾರ್ದು?
ನಿಮ್ಮ ಅಂಗಡಿದೆಲ್ಲ ಅಂದ್ರೆ ಬಿಲ್ ಯಾರು ಬೇರೆಯವ್ರಿಗೆ ಬರುತ್ತಾ?
ಎರಡಕ್ಕೆ ಇಷ್ಟೊಂದು ದುಡ್ಡು ಕೊಡ್ತೀರಾ, ಇಷ್ಟೊಂದು ಅಮೌಂಟ್ ಕೊಡ್ತೀರಾ ಎರಡಕ್ಕೆ? ಪರ್ಚೇಸ್ ಮಾಡಿರೋದು
ಪ್ಯಾಕಿಂಗ್ ಮೆಟೀರಿಯಲ್ ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ.
ಪೆನಾಲ್ಟಿ ಕಟ್ತೀರಾ? ಫುಲ್ ಹಾಕ್ತಾರೆ ಹೊರಗಡೆ ಹಾಕ್ತಾನೆ ಇರ್ತೀವಿ,
ಅಳ್ಕ ಅಳ್ಕ ಅಳ್ಕ.
ಪೆನಾಲ್ಟಿ ಕಟ್ತೀರಾ ಅಂದ್ರೆ ಗ್ರೌಂಡ್ ಮಾಡಿರ್ತೀನಿ, ಪೆನಾಲ್ಟಿ ಕಟ್ಟಿದ್ರೆ ಫೋನ್ ಮಾಡ್ರಿ ಅವ್ರಿಗೆ, ಫೋನ್ ಮಾಡಕ್ಕೆ ಕಂಪ್ನಿ ಆದೇಶ.
ಲೇಟ್ ಆಗುತ್ತೆ ಅಂತ ಫೋನ್ ಮಾಡಿ ಹೋಗಿ ಹುಡುಗ ಬಂದೆ.
ನಮಸ್ಕಾರ. ಅರಸೀಕೆರೆ ನಗರಸಭಾ ವತಿಯಿಂದ ಅರಸೀಕೆರೆ ಪಟ್ಟಣದಲ್ಲಿ ಎಲ್ಲ ಸ್ವಚ್ಛತೆಗಾಗಿ ತೀವ್ರಗತಿಯ ಒಂದು ಕ್ರಮಗಳನ್ನು ಜರುಗಿಸಲಾಗ್ತಾ ಇದೆ. ಈಗಾಗಲೇ ತಾವೆಲ್ಲ ನೋಡಿರ್ಬೋದು, ಬಿ ಎಂ ಪಿಲೂ ಕೂಡ ಕಸವನ್ನು ಎಲ್ಲಿ ಹಾಕ್ತಾರೆ ಅವರನ್ನು ಹುಡ್ಕೊಂಡು ಹೋಗಿ ಅವರ ಜಾಗಗಳಲ್ಲಿ ಮತ್ತೆ ಕಸವನ್ನು ಸುರಿಯೋದ್ರ ಮೂಲಕ ಒಂದು ಜಾಗೃತಿಯನ್ನು ಮೂಡಿಸಿ ಅವರಿಗೆ ಪೆನಾಲ್ಟಿ ಕೂಡ ಹಾಕ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಅರಸೀಕೆರೆಯಲ್ಲೂ ಕೂಡ ಕಸವನ್ನು, ಇದರ ಉದ್ದೇಶ ಬಂದು ಕಸ ಹಾಕೋದು ಅಥವಾ ದಂಡ ಕಲೆಕ್ಟ್ ಮಾಡೋದಲ್ಲ, ಜನಗಳಿಗೆ ಅರಿವು ಮೂಡಿಸೋದು. ದಯಮಾಡಿ ಅರಸೀಕೆರೆಯ ನಾಗರಿಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ಅರಸೀಕೆರೆಯ ನಗರಸಭೆ ವತಿಯಿಂದ ಏನು ವಾಣಿಜ್ಯ ಮಳಿಗೆಗಳಾಗಿರ್ಬೋದು ಅಥವಾ ಮನೆ ಮನೆ ಕಸ ಆಗಿರ್ಬೋದು ಸಂಗ್ರಹಣೆ ಮಾಡಲಿಕ್ಕೆ ನಾವು ವಾಹನಗಳನ್ನ ನಿಯೋಜನೆ ಮಾಡಿದ್ದೇವೆ.
ಯಾ ಯಾವ ನಂಬರ್ ಇದು?
ಸೊ ದಯಮಾಡಿ ಕಸವನ್ನು ದಯವಿಟ್ಟು ನಿಗದಿತ ವಾಹನಗಳಿಗೆ ನೀಡಿ. ಹೊರಗಡೆ ಹಾಕಿದ್ರೆ, ನಮ್ಮ ಕಸವನ್ನು ಹೊರಗಡೆ ಹಾಕಿದ್ರೆ ನಮ್ಮ ಈ ಕಳೆದ ಒಂದು ಮೀಟಿಂಗ್ನಲ್ಲಿ ಈ ಕೂಡ ಒಂದು ದಂಡ ಶುಲ್ಕಗಳನ್ನು ಕೂಡ ಬೈಲಾ ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಕನಿಷ್ಠ ನಾವು ಇನ್ನೂರ ಐವತ್ತು ರೂಪಾಯಿಯಿಂದ ಐದು ಸಾವಿರ ರೂಗಳವರೆಗೆ ದಂಡವನ್ನು ವಿಧಿಸೋಕ್ಕೆ ಅವಕಾಶ ಇದೆ.
ಇಂಟರ್ನೆಟ್ ಇದೆಯಾ?
ಸೊ ಹಾಗಾಗಿ ದಯವಿಟ್ಟು ದಂಡ ವಿಧಿಸೋದು ಮುಖ್ಯ ಅಲ್ಲ, ನಮಗೆ ಏನು ಕಸವನ್ನು ಕಡ್ಡಾಯವಾಗಿ ನಮ್ಮ ವಾಹನಗಳಿಗೆ ಪಡೆಯೋದು ನಮ್ಮ ಉದ್ದೇಶ. ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ನಮ್ಮ ತಮ್ಮ ಅಂಗಡಿಗಳದಾಗಿರ್ಬೋದು ಮನೆಗಳದಾಗಿರ್ಬೋದು ಕಸವನ್ನು ನಮ್ಮ ನಗರಸಭೆಯ ವಾಹನಗಳಿಗೆ ನೀಡಿ.
ಸರ್, ತಮ್ಮ ಹೆಸರು?
ಧನ್ಯವಾದಗಳು. ನಾನು Ravikumar K P A double E ಪರಿಸರ ಇದ್ದಾರೆ. ಸೊ ಇವತ್ತು ಈಗ ಕ್ಲಿಯರ್ ಮಾಡ್ತೀವಿ, ಪೆನಾಲ್ಟಿ ಕಟ್ಕೊಳ್ಳಿ. ನೆಕ್ಸ್ಟ್ ನಮ್ಮ ಗಾಡಿ ಬರುತ್ತೆ, ಸಪ್ರೇಟಾಗಿ ಬರುತ್ತೆ, ಬೆಳಿಗ್ಗೆ ಮನೆ ಮನೆಗೆ ಬರುತ್ತಲ್ಲ ಅದಲ್ಲ, ಸಾಯಂಕಾಲ ಸಪ್ರೇಟ್ ಅಂಗಡಿ ಅಂಗಡಿಗಳಿಗೆ ಅಂತಾನೆ ಕಳಿಸ್ತೀವಿ ಗಾಡಿ, ಅವ್ರಿಗೆ ಹಾಕ್ಬೇಕು ಆಯ್ತಾ?
ಓಪನ್ ಮಾಡಿ. ಇರೇ ಇರೇ, ಮುನ್ಸಿಪಾಲ್ಟಿ
ದಯವಿಟ್ಟು.
ಓಪನ್ ಮಾಡಿ. ಅದರಲ್ಲಿ Director of Municipal Administration Karnataka ಅಂತ.
ಏ ಇವನೇ ಗಂಗಾಧರ ತೆಗ್ಸ್ಬಿಡಪ್ಪ.
ಓಪನ್ ಮಾಡಿ.
ಅವೇ.